ಇದೇನ ಯವ್ವ ಲಕ್ಷ್ಮಕ್ಕ, ಅಲ್ಲ ಇಷ್ಟು ದಿವಸ ಆತು, ಇನ್ನ ಇಷ್ಟು ಇಲ್ಲಿಗೆ 2 ವಾರ ಆತನ್ ಬಿಡುವ, ಆದ್ರೂ ಯಾಕ ಹುಡುಗಿ ಪ್ರಜ್ಞೆನ ಬರುವಲ್ತಲ್ಲ? ಅಲ್ಲ ನನಗೆ ಯಾಕ ಅಂಜಿಕೆ ಬರಾಕತ್ತೈತೆ, ಏನಾಗಿರ್ಬೋದು? ಏನ್ ತಿಳಿಯವಲ್ತ ಲಕ್ಷ್ಮಕ್ಕ ನಂಗಾರ.
ಅಲ್ಲ ಲಕ್ಷ್ಮಕ್ಕ, ಬೇರೆ ಎಲ್ಲರ ದೊಡ್ಡ ದವಾಖಾನಿಗಾರ ಕರ್ಕೊಂಡು ಹೋಗ್ಬಿಡ ನನ್ ಮತ್ತೆ.
ಬ್ಯಾಡಲೇ, ಈಗ ನಾವು ಕೊಡ್ಸಿರೋದು ಗೌಟಿ ಔಷಧ. ಈ ಗೌಟಿ ಔಷಧ ಕೊಡಿಸಿದಾಗ ಹೋಗಿ ಆ ಇಂಗ್ಲೀಷ್ರದ ಔಷಧ ಕೊಡ್ಸಿದ್ರ ಬರಂಗಿಲ್ಲ, ಅದ ಮೈಗೆ ಹತ್ತಂಗಿಲ್ಲ ಅಂತ ನಾನು ಕೇಳೇನಿ. ಬೇಡ, ಈಗ ಇಷ್ಟು ದಿವಸ ಆಗ್ಬಿಟ್ಟೈತೆ, ಈಗ ಮತ್ತೆ ಎಲ್ಲೆಲ್ಲಾರ ತಗೊಂಡು ಹೋಗಿ ಆಕಿನ್ನ ಹೊತ್ಕೊಂಡು ಸುಮ್ಮನೆ ಅವರು ಡಾಕ್ಟ್ರು ಚುಚ್ಚಿ ಅದು ಇದು ಮಾಡಿ ಬೇಡ. ಈಗ ದೇವ್ರ ನಂಬ್ಕೊಂಡು ಇಲ್ಲಿ ಬಿಟ್ಟಿವೆ ನೋಡೋಣ, ಆ ದೇವ್ರ ಮೇಲೆ ಭಾರ ಹಾಕಿ ಇಲ್ಲೇ ಆರಾಮಾಗ್ಲಿ. ಹೌದು ಲಕ್ಷ್ಮಕ್ಕ, ನೀ ಹೇಳೋದು ಕರೆ ಐತಿ. ಒಂದ್ ಕಡೆ ನಂಬಿ ಅಂದ್ಮೇಲೆ ಒಂದ ಕಡೆ ನಂಬಕ್ ಅಂದ್ರ ಅವು ಮೈಯಾಗ ಔಷಧ ಪೌಷಧ ಎಲ್ಲ ಹತ್ತೈತಿ. ಹೋಗ್ಬಿಡು, ಇಲ್ಲೇ ಇರುವಳಕ ಒಳಗರ ಹೋಗಿ ನೋಡೋಣ ನಡಿ. ಅಮ್ಮ ಒಳಗದ ಅನ್ಸತ್ತ, ನಡಿ. ಅಲ್ಲಲೇ ಪ್ರೇಮಿ, ಆ ಹಡ್ಬಿಟ್ಟಿ ಚೆನ್ನಿದ ಏನಾರ ಸುದ್ದಿ? ಅಲ್ಲ ಈಕಿನಂತೂ ಕೊಲ್ಲಕ್ಕಿದೆ ಮಾಡಿದ್ರು, ಮನೆಗೆ ಏನಾರ ಮತ್ತೆ ಆ ಹುಡುಗ ಬಂದ ನನ್ನ ಮತ್ತೆ ಆ ಹುಡುಗ ಬಂದ್ರ ಹೇಳಕರ ಒಂದ್ ಹಾಕಿತ್ವ. ಮತ್ತೆ ಆ ಕಡೆ ಒಂಚೂರು ಲಕ್ಷ್ಯ ಇರ್ಲಿ, ಒಟ್ಟು ನೋಡ್ಕೊಂತಿರ್ಲಿ ಒಟ್ಟು ಯಾರಾರ.
ಹೌದಾ ಲಕ್ಷ್ಮಕ್ಕ, ನಾನಾ ಒಂಚೂರು ಆ ಕಡೆ ಹೋಗ್ತೀನಿ, ನೀವು ಇಲ್ಲಿರಿ, ನಾ ಆಮೇಲೆ ಒಂದು ಸ್ವಲ್ಪ ಬಿಟ್ಟು ಹೋಗಿ ನೋಡ್ಕೊಂಡ್ ಬರ್ತೀನಿ ಮನೆ ಕಡೆ.
ಯಮ್ಮ ಯಮ್ಮ
ಬಂದ್ರೆ ನಾವ.
ಯಮ್ಮ, ಅಲ್ಲ ಭಾಗ್ಯ ಹೆಂಗ ಸ್ವಲ್ಪ ಸ್ವಲ್ಪ ಉತ್ ಮನಿ ಒಟ್ಟು ಮೊನ್ನೆ ನಾವು ಕರ್ಕೊಂಬಂದಕ್ಕಿಂತ ಸ್ವಲ್ಪ ಈಗ ಆಕಿ ದೇಹದಾಗ ಏನಾರ ಬದ್ಲಾಗೈತನ, ಒಟ್ಟು ಹುಷಾರಕ್ಕಳನ್ನ ಲಕ್ಷಣ ಕಾಣ್ತಾವನ. ಯಾಕೆ ಹೇಳ್ತೀವಂದ್ರಮ್ಮ, ಇಲ್ಲಿಗೆ 2 ವಾರ ಆತು, ನೀ ನೋಡ್ರಿ ಇನ್ನ ಪ್ರಜ್ಞೆ ಬಂದಿಲ್ಲ ಪ್ರಜ್ಞೆ ಬಂದಿಲ್ಲ ಅಂತಿದ್ದಿ. 2 ವಾರದ ವಾರ ಆತು, ಹೆಂಗ ಮತ್ತ ಅಂತ.
ಹ್ಞೂ ತಂಗಿ, ನಾನು ಮಾಡ ಪ್ರಯತ್ನ ಎಲ್ಲ ಮಾಡಾಕತ್ತೀನಿ, ಯಾಕ ಪ್ರಜ್ಞೆ ಬರುವಲ್ತು? ಭಾಳ ಅನಾಹುನಿ ಆಗೈತವಾ ಹುಡುಗಿ, ಅನಾಹುನಿ ಆಗೈತಿ.
ಅಂದ್ರ ಏನ ಅಮ್ಮ, ಮತ್ತ ಪ್ರಜ್ಞೆ ಬರತ್ತಾ ಬರಲ್ಲ ಯಾಕ ಅದನ್ನಾರ ಹೇಳ್ಬಿಡು, ಮನಸ್ ಕಲ್ ಮಾಡ್ಕೊಂಡ್ ಕೇಳ್ತೀವಿ, ಏನಂತಂದ್ರ ಹೇಳು.
ಛೇ, ನಾನೆಲ್ಲ ಹಂಗಂದೆ, ಬರತ್ತ ಬರತ್ತ, ಅದಕ್ಕೆ ಇನ್ನೊಂಚೂರು ಇನ್ನೊಂಚೂರು ಆಕಿ ನೋಡಿ ನೋಡಿ ಯಾವ ಔಷಧ ಹತ್ತತ್ತಂತ ಮಾಡಾಕತ್ತೀನಿ, ಮದ್ದು ಮಾಡಾಕತ್ತೀನಿ. ಆಗತ್ತೆ ಔಷಧಕ್ಕ ಆಗತ್ತೆ, ಸ್ವಲ್ಪ ತಾಳ್ಮೆ ತಗೋರಿ. ಅದು ಭಾಳ ಪೆಟ್ಟು ಬಿಡ್ತೈತಲ್ಲ, ಅದ್ರಾಗ ಹೊಟ್ಟೆಗ ನಿದ್ದಿದೊಂದು ಹಾಕಿದ್ರಲ್ಲವ, ಅದು ಬೇರೆ. ಈ ನನ್ನ ಔಷಧ ಸ್ವಲ್ಪ ಜಲ್ದಿ ಕೆಲಸ ಮಾಡಲಿಲ್ಲ ಅದು, ಈಗ ಅದು ಇಳ್ದೈತಿ. ಹಾಂ ಅಕ್ಕ, ಈಗೀಗ ಸ್ವಲ್ಪ ಹತ್ತಾತತ್ ಅನ್ಸತ್ತ, ನೋಡೋಣ ಆಗ್ಲಿ, ಇನ್ನೊಂದು ಸ್ವಲ್ಪ ದಿವ್ಸಕ್ಕೆ ಪ್ರಜ್ಞೆ ಬಂದ್ರೆ ಬರ್ಬೋದು.
ಹೋಲ್ ಬಿಡಮ್ಮ, ಇಷ್ಟು ದಿವಸನ ಕಾದಿವಂತ, ಇನ್ನೊಂದ್ ಸ್ವಲ್ಪ ದಿವ್ಸಕ್ಕೆ ಯಾಕೆ ಅವಸರ ಮಾಡೋದು? ಆಯ್ತು, ಒಟ್ಟ ಚಲೋತ್ನಾಗ ಈ ಮದ್ದು ಹಾಕಮ್ಮ, ಔಷಧ ಹತ್ವಕಕ್ಕಿ ಮೈಗೆ ಜಲ್ದಿ ಆರಾಮಾಗ ಮಾಡು.
ಆತವ ಅಂದಂಗ ಏ ಪ್ರೇಮವ್ವ, ಅದು 7 ಬಾವಿ ನೀರು ತರ್ಬೇಕು ನೋಡುವ, ತರ್ತೀನ?
ಏಳು ಬಾವಿ ನೀರಮ್ಮ ಎಲ್ಲದವಮ್ಮ ಈಗ ಏಳು ಬಾವಿ? ಈಗ ಹಳ್ಳ ಕಿರಿನ ಮುಚ್ಚಕತ್ತಾರ, ಇನ್ ಬಾವಿಯಲ್ಲಿ ಇರ್ಬೇಕಮ್ಮ ನಿನಗ. ಅಲ್ಲ, ನಮ್ಮೂರು ಹಳ್ಳಿ ಊರಾಗ ಇರ್ತಾವ ಅದು. ನಾನು ಏಳು ಬಾವಿ ನೋಡಿಲ್ ಬಿಡು. ಎದಕ್ಕೆಮ್ಮ ಏಳು ಬಾವಿ ನೀರ ಬೇಕನ್ನ ಅದಕ್ಕೆ? ಹ್ಞೂ ನವ, ಒಂದೊಂದು ಔಷಧಕ್ಕೆ ಒಂದೊಂದು ರೀತಿ ನೀತಿ ಅಂತ ಇರುತ್ತ. ಈಗ ಚೋಳು ಹಾವು ಕಡದ್ರ ಅದಕ್ಕಂತ ಆಣಿ ಕಲ್ಲು ಬೀಳ್ತೈತಲ್ಲ, ಅವನ ತೆಗೆದಿಟ್ಟು ನೀರು ಇಟ್ಟಿರ್ತೀವಿ. ಅದು ಚೋಳು ಹಾವು ಕಡದರಿಗೆ ಮದ್ದದು. ಹಂಗ ಒಂಚೂರಿಕಿಗೆ ಏಳು ಬಾವಿ ನೀರ್ನ್ಯಾಗ ಅದೊಂದು ಸ್ವಲ್ಪ ಅರ್ಧ ಹಾಕೋದಿತ್ತು. ಅದಕ್ಕೆ ತಗೊಂಬ ಅಂದೆ. ನಾವು ಹೋಗಕ್ಕೆ ನನ್ನ ವಯಸ್ಸೇನ, ಏಳೇಳು ಬಾವಿ ಹುಡುಕೊಂಡು ತಗೊಂಡು ಹೊತ್ಕೊಂಡು ಬರಾಕ. ಅದಕ್ಕೆ ಹೇಳಿದ್ನವ, ನೋಡ್ರಿ ಮೂರು ಮಂದಿ ಅದೀರಿ, ಒಟ್ಟು ಹುಡುಕ್ಯಾಡಿ ತಗೊಂಬರ್ರಿ ಒಟ್ಟು.
ಹೌದು, ನಮ್ಮವ್ವ ನಮ್ಮಮ್ಮ ಅಂತಿದ್ರು, ಚೋಳು ಹಾವು ಮತ್ತೇನಾರ ಮೈಗೆ ನಂಜು ಇರುತ್ತಂದ್ರ ನಂಜಿನ ಏನಾರ ಬಿಡಿಸ್ಬೇಕಂದ್ರ ಆಣಿಕಲ್ಲಿಂದು ಇದನ್ನ ಕುಡಿಸ್ತಿದ್ರು. ನನಗೂ ನಾ ಅಂದದ್ ಕೇಳಿದ್ನಮ್ಮ. ಈಗ ಏಳು ಬಾವಿ ನೀರ್ ಬೇಕನ? ಆಯ್ತು ತಗೋ, ಏನಾರ ಪ್ರಯತ್ನ ಮಾಡಿ ಹುಡುಕ್ಯಾಡಿ ತಗೊಂಬರ್ತೀವಿ ತಗೋ ಅಮ್ಮ.
ಹ್ಞೂ ನವ, ಹೋಗ್ರಿ ತಗೊಂಡ್ ಬರ್ರಿ ಜಲ್ದಿ.
ಬಾಲೆ ಪ್ರೇಮಿ, ಹೋಗಿ ಹಂಗ ಬಾವಿ ನೀರು ತಂದಂಗಾಗತ್ತ. ನೀವು ಅವ್ರ ಮನೆ ಕಡೆ ಹೋಗಿ ಏನಂತ ತಿಳ್ಕೊಂಬರ್ಬಾ.
ಹಾ, ಧನ್ವಂತರಿ ದೇವ್ರೇ, ಆರಾಮ ಮಾಡಪ್ಪ ಹುಡುಗಿನ. ಅಯ್ಯೇ ಶಿವನೇ, ಇದೇ ಇದ ಕುಂತ ಬಿಟ್ರಲ್ಲ ಎಲ್ಲಾರ. ಜಲ್ದಿ ರೆಡಿಯಾಗಿ ನಡ್ರಿ.
ಯವ್ವ, ರೆಡಿ ಆಗ್ಬೇಕ? ಎಲ್ಲಿಗೆ? ಹೌದ್ಲೆ, ಇದ ಈಗ ಎದ್ದೀವಿ, ಎದಕ್ಕೆ ಇಷ್ಟು ಜಲ್ದಿ ರೆಡಿ ಆಗ್ಬೇಕ?
ಅಯ್ಯೋ ದೇವ್ರೇ, ಅಲ್ರಿ ಇವತ್ತು ನಮ್ಮ ರಾಮು ಬರೋ ದಿವ್ಸ ಇಲ್ಲೇನ್ರಿ? ರಾಮು ಏರ್ಪೋರ್ಟಿಗೆ ಬರ್ರಿ ಅಂತ ಹೇಳಿದ್ನಿಲ್ಲ, ಮತ್ತೆ ಕರ್ಕೊಂಬರಕ್ ಹೋಗ್ಬೇಕಲ್ಲ ಕಾರ್ ತಗೊಂಡು. ಮತ್ತೆ ಬಡನ ನಡ್ರಿ, ಬಡ ಬಡ ಸಜ್ಜಾಗ್ರಿ ಹೋಗೋಣಂತ. ನಾನು ಬರ್ತೀನಿ ಏರ್ಪೋರ್ಟ್, ನಾನೇ ನೋಡ್ಬೇಕು, ನಾನು ಬರ್ತೀನಿ. ಹಂಗ ಇದು ಹುಡುಗಿ ಮದುವೆ ಹುಡುಗಿನ ಕರ್ಕೊಂಡು ಹೋಗೋಣ. ಹಂಗ ಅಲ್ಲಿಂದ ಏನೇನ ಹೆಂಡತಿ ಮುಖ ಅದು ನೆನೆಸ್ಕೊಂಡು ಹೆಂಡತಿ ಬಗ್ಗೆ ಚಿಂತೆ ಮಾಡ್ಕೊಂಡು ಬಂದಿರ್ತಾನ. ಈ ಹುಡುಗಿನ ತೋರಿಸ್ಬಿಟ್ರೆ ಚಂದ ಇರ್ತದಲ್ಲ, ನೋಡಿದ ತಕ್ಷಣ ಈಕಿ ಮೇಲೆ ಮನ್ಸಾಗತ್ತೆ, ಆಕಿನ ಮರಿತಾನ. ಮತ್ತೆ ಅದಕ್ಕೆ ಕರ್ಕೊಂಡು ಹೋಗೋಣ ಹೆಂಗ್ರಿ? ಯವ್ವ, ಅಣ್ಣ ಹೇಳಿದ 2 ವಾರ ಮುಗಿದ್ಬಿಡ್ತಾನ. ಹ್ಞೂನ್ಲೆ, ಮತ್ತೆ 2 ವಾರ ಆಗಿ ಇವತ್ತಿನ ದಿವಸ ಅಲ್ಲ, ಮತ್ತೆ ಬರ್ತೀನಿ ಅಂತ ಹೇಳಿದ್ದ. ಮತ್ತೆ ನಡ್ರಿ ನಡ್ರಿ. ಯವ್ವ, ನಿಮಗಂತೂ ಡೇಟು ದಿನಾಪನೆ ಎಲ್ಲ ಮರ್ತು ಬಿಟ್ರಿ ನೋಡು.
ಹೌದ್ ಯವ್ವ, ನಿನ್ ಸೊಸಿನ ಕಳ್ಸಿದಲ್ಲ ಪರಲೋಕಕ್ಕ, ಆ ಖುಷಿ ಒಳಗ ದಿನ ಡೇಟು ತಾರೀಕು ಟೈಮು ಎಲ್ಲ ಮರ್ತು ಕುಂತೀನಿ ಖುಷಿಯಾಗ.
ನೀ ವಿಚಾರ ಮಾಡಿದ್ದು ಒಂದ್ ಲೆಕ್ಕಕ್ಕೆ ಕರೆ ಐತ್ಲೆ. ಆ ಹುಡುಗಿನ ಕರ್ಕೊಂಡು ಹೋಗೋಣ. ಕರ್ಕೊಂಡು ಹೋದ್ರೆ ಅವನ ತಲೆಗಿಂದ ಎಲ್ಲ ಹಳೆ ಹೆಂಡತಿ ಗುಂಗ್ ಬಿಟ್ಟು ಈಕಿನ್ ನೋಡಿದ ತಕ್ಷಣ ಈಕಿ ಮಳ್ಳಾಕನ. ಈಕಿನ್ ಕರ್ಕೊಂಡು ಹೋಗೋಣ ನಡಿ.
ಹಾ, ಹಂಗಾರ ನಡ್ರಿ, ಬಡ ಬಡ ಅವ್ರಿಗೆ ಒಟ್ಟು ಫೋನ್ ಹಚ್ಚ್ರಿ. ಅವರು ಅಲ್ಲಿ ಏರ್ಪೋರ್ಟಿಗೆ ಬಾ ಅಂತ ಹೇಳಿ, ನಾವು ಇಲ್ಲಿಂದ ರೆಡಿ ಹೋಗೋಣ.
ಹಾ ಹೌದಪ್ಪ, ನೀ ಮಾಡು, ಫೋನ್ ಮಾಡು. ಏ ಅಣ್ಣ, ನಾ ರೆಡಿ ಹೋಗ್ತೀನಪ್ಪ, ಮತ್ ನೀ ಆಮೇಲೆ ಅವಸರ ಮಾಡಕ್ ನಿಂದಿರ್ತಿದ್ದಿ, ನಾ ಜಾಕ ಮಾಡಕ್ ಹೋಗ್ತೀನಿ.
ಯವ್ವ ಯವ್ವ ಯವ್ವ, ಏರ್ಪೋರ್ಟ್ ಏನ್ ತುಸ ದೊಡ್ಡದೈತ್ ಬಿಡ ಯವ್ವ. ಅಡ್ಡಾಡ್ದ್ರಾಗ ಸಖತ್ ನೋಡು, ಮ್ಯಾಗ ಹತ್ತು ಕೆಳಗಿಳಿ, ಮ್ಯಾಗ ಹತ್ತು ಕೆಳಗಿಳಿ, ಸಾಕ್ ಸಾಕೋತ. ಎಲ್ಲದಲ್ಲ ನಿಮ್ಮ ಅಣ್ಣ ಕಾಣುವಲ್ಲಲ್ಲ.
ಯವ್ವ, ಕಾಣಲ್ಲ ನಿನಗ? ಅಲ್ಲಿ ಎದುರು ಸ್ವಲ್ಪ ಕುಂತ ನೋಡ್ಬಿ, ಏನೋ ವಿಚಾರ ಮಾಡ್ಕೊಂತ. ಆ ಪಾಪ ಮನ್ಸಿಗೆ ಬೇಸರ ಆಗೈತಿ ನೋಡಲ್ ಕುಂತ ನೋಡು. ಅಣ್ಣ, ಏ ಅಣ್ಣ. ಓ ರಾಜು, ಹಾಂ, ಅವ್ವ ತಂಗಿ ಎಲ್ಲಾರು ಬಂದ್ರೇನ? ಹ್ಞೂ, ಮತ್ತೇನಪ್ಪ, ಆರಾಮದಿರ?
ನಾವು ಹಂಗಿಲ್ ಬಿಡಪ್ಪ. ನೀ ಏನ ಇನ್ನ ಚಿಂತೆ ಹಿಡ್ಕೊಂಡಂಗದಿಯಲ್ಲೋ ಯಪ್ಪ, ಎಷ್ಟು ಸರಿ ಬಿಟ್ಟಿದಿ ಇನ್ನ ಹಂಗ ಮಕ್ಕ ನೋಡಿ ಹೆಂಗ್ ಮಾಡ್ಕೊಂಡಿ ಯಪ್ಪ. ಹೋಲ್ ಬಿಡತ್ತಮ್ಮ, ಆರಾಮಿರು ಒಟ್ಟು ಬಿಟ್ಟಕ್ ಬಿಟ್ಟು ಹೋಗ. ನೀನ್ ಯಾಕೆ ಇಷ್ಟು ಚಿಂತೆ ಮಾಡ್ತೀಯ ಅದ ತಿಳಿವತ್ ನನಗ.
ನಾನ ಏ ಇಲ್ಲ ಬಿಡವ, ನಾ ಯಾ ಚಿಂತೆ ಪಂತಿ ಮಾಡಾಕತ್ತಿಲ್ಲ, ಆರಾಮದಿ ನೋಡ್ದ. ನೀವ್ಗ ಭಾಳ ದಿವಸ ಹಂಗಾಗೈತಲ್ಲ, ನಿಮಗೆ ಹಂಗೆ ಕಾಣ್ತೀನಿ. ಹೋಲ್ ಬಿಡಣ. ಮತ್ತೆ ಆರಾಮದಿಯಲ್ಲ? ಈಗ ನಾವು ಹೇಳಿದ್ವಲ್ಲ, ಒಂದು ಹುಡುಗಿನ ಸಜ್ಜು ಮಾಡಿವಿ, ಮತ್ತೆ ನೀವು ಮದುವೆ ಮಾಡ್ಕೊಕ್ ರೆಡಿ ಅದಿಲ್ಲ?
ಏ ಮತ್ತೇನದ ರೆಡಿ ಆಗಕತ್ತಿ ಇಲ್ಲ ಹಂಗ ಹಿಂಗ ಅಂತ ಕೇಳದೆ. ಅದು ಹ್ಞೂ ಅಂದ್ಮ್ಯಾಗಲ್ಲ ನಾವೆಲ್ಲ ಮುಂದುವರೆದಿರೋದು. ಈಗ ನಾಳೆ ಆಡಿದ್ರೆ ಮದ್ವೆನ ಇಟ್ಕೊಂಡ್ಬಿಟ್ಟಿ, ಮತ್ತೆ ಅದಕ್ಕೆ ಬಂದಾನ. ನೀನು ಒಂಬತ್ತ ಅಲ್ಲಲ್ಲ ರಾಮು, ನಿನ್ ನೋಡಕ ಹುಡುಗಿನ ಬಂದಲ್ಲ, ಕರ್ಕೊಂಬರಕ್ಕೆ ಏರ್ಪೋರ್ಟಿಗೆ ಕರ್ಲೇನ ಆಕಿನ?
ಏನ ಈ ಬೇ, ಆಕಿನೆಲ್ಲ ಎದಕ್ಕೆ ಕರೆಕ್ ಹೋಗಿದ್ದೆ ನೀವು? ಇದು ಮತ್ತೆ ಬಂದಿದ್ರೆ ಸಾಕಾಗಿತ್ತು. ನೀವು ಎಲ್ಲ ಬಂದಿರುವ, ನಾನು ಸಣ್ಣ ಹುಡುಗನ ಹೊತ್ಕೊಂಡು ಹೋಗಕ್ಕೆ. ಆಮೇಲೆ ಆಕಿನ್ನೆಲ್ಲ ಏನು ಬೇಸಲ್ಲ ಅದು. ಎದಕ್ಕೆ ಇಷ್ಟು ಇದು ಮಾಡ್ತೀರಿ ನೀವು?
ಅಯ್ಯ ಭಾಡೆ, ಹಂಗಲ್ಲಲ್ಲ, ಹೊಸದಾಗಿ ಮದ್ವೆ ಆಗ ಹುಡುಗನ್ ನೋಡ್ಬೇಕನ್ನೋದು ಅಲ್ಲ, ಮದ್ವೆ ಎಲ್ಲ ಸಜ್ಜ ಮಾಡೈತಿ, ಒಂದ್ಸಲ ನಿನ್ನ ಮಕ್ಕ ನೋಡ್ಬೇಕನ್ನ ಯಾ ಆಕಿ ಇರಂಗಿಲ್ಲನ. ಹಂಗಾಗಿ ಏನಾಗತ್ತವ, ಬಂದೈತ್ ಪಾಪಲ್ಲಿ ಅಲ್ಲಿ ನಿನ್ ಕರಿತೀನಿ ನೋಡು. ಏ ಯಾಕೆ ಹೆಸರೇನ ಏನೈತಲ್ಲ ಹೆಸರು?
ಮೀನಾಕ್ಷಿ, ಮೀನಾಕ್ಷಿ ಅಲ್ಲಂದೆ.
ಆ ಅಯ್ಯಪ್ಪ, ಜಲ್ದಿ ಬರ್ಲಿಲ್ಲ ಬಾಯಾಗಿದೆ. ಏ ತಂಗಿ, ಏ ಮೀನಾಕ್ಷಿ, ಏವ ಬಾಯಿ ಇತ್ತ ಬಾಯಿ ಲೋಟ. ಏ ನಾಚ್ಕೊಬಿಡ ಬಾರ್ಬೆ. ನೋಡ್ಲ, ಅಲ್ಲಿ ನೋಡ್, ತಿರುಗಿ ನೋಡು, ನಿನ್ನಿಂದ ಬಂದ್ ನಿಂತಿತ್ತು ನೋಡ ಹುಡುಗಿ. ಅಯ್ಯ ಅಲ್ಲಲ್ಲ, ನನ್ನ ಸೊಸೆ ಎಂತ ಚಂದ ನಾಚ್ಕೊಂಡೈತಿ.
ಆತ್ ನಡ್ರಿ ನಡ್ರಿ, ಹೋಗ ನಡ್ರಿ.
ನನ್ ನಡ್ರಪ್ಪ, ಮನೆಗೆ ಹೋದ್ಮ್ಯಾಗ ಇನ್ನ ಮದ್ವೆ ಕೆಲಸ ಜಗ್ಗಿದ ನಡ್ರಿ.